ಹಾಯ್ ಯುವರ್ಸ್, ನಮಸ್ಕಾರ. ನಾನು ನಿಮ್ಮ Travel With Purushothaman. ನಾವು ಇವತ್ತು ನೋಡ್ತಾ ಇರೋದು ಏನಂದರೆ, ಬಡವರಿಗೆ ಅರಣ್ಮನೆ, ಬಡವರಿಗೆ ಮನೆ. ಬಡವರಿಗೆ ಮನೆ ಅಂತ ಇದ್ರೇ ಆ ಮನೆನೇ ಅರಣ್ಮನೆ ಥರ ನೋಡುವಂಥ ಮನಸ್ಸು ಬಡವರಿಗೆ. ಯಾಕಂದರೆ ಮನೆ ಇಲ್ತಿದ್ದೆ ಭಾಳ ಕಷ್ಟಪಡ್ತವ್ರೆ, ಬಾಡಿಗೆ ಮನೆಯಲ್ಲಿ ಇರ್ತಾರೆ. ಎಲ್ಲೆಲ್ಲೋ ಸಾಮಾನುಗಳು ವಸ್ತುಗಳು ತೊಗೊಂಡೋಗಿ ತೊಗೊಂಡು ಬಂದು ತುಂಬ ಕಷ್ಟಗಳು ಪಡ್ತಾರೆ. ಮನೆಗಳು ಮನೆಗಳು ಹುಡ್ಕೊಂಡು ಹೋಗಿ ಮನೆಗಳನ್ನ ಹುಡುಕಿ ಮನೆಯಲ್ಲಿ ಇದ್ದು ಆಮೇಲೆ ಖಾಲಿ ಮಾಡಿಸಿ ತಿರ್ಗಾ ತೊಗೊಂಡು ಬಂದು ತಿರ್ಗಾ ಹೋಗೋದಂದ್ರೆ ಭಾಳ ಕಷ್ಟ. ಅಷ್ಟು ಕಷ್ಟಗಳು ಕೂಡ ಅನುಭವಿಸಿ ಅವರು ಜೀವನ ನಡೆಸೋದು ಭಾಳ ಕಷ್ಟ. ಅದಕ್ಕೇ ಗೌರ್ಮೆಂಟು, ನಮ್ಮ karnataka ಗೌರ್ಮೆಂಟು ಒಂದು ಮನೆ ಕಟ್ಟಿಸಿ ಇಷ್ಟು ಬೆಲೆ ಅಂತ ಆ ಮನೆ ನಿರ್ಣಯ ಮಾಡಿ ಬಡವ್ರು ಅಂತ ಕೊಡ್ತಾರೆ. ಆ ಮನೆಯನ್ನು ಓಪನಿಂಗ್ ಸೆರೆಮನಿ ಇವತ್ತು ಈ naguwaraದಲ್ಲಿ. ಈ naguwarada naguwara ಪಕ್ಕ naganalli ಎಂಬ ಜಾಗ ಊರ ಏರಿಯಾದಲ್ಲಿ ಆ ಏರಿಯಾನೇ ನಾವು ನೋಡೋಕೆ ಹೋಗ್ತಾ ಇದ್ದೀವಿ. ನಾವು ನೋಡ್ತಾ ಇರೋದು Travel With Purushothaman YouTube channel. Subscriber ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡೋಣ ಮನೇನ. ಮೂವತ್ತು ಸಾವಿರ ಮನೆಗಳು ಇಲ್ಲಿ ಕಟ್ಕೊಡ್ತಾ ಇದೆ ಅಂತ ಹೇಳ್ತವ್ರೆ. ಇಲ್ಲಲ್ಲ, Bangalore ಸಿಟಿ ಸಿಟಿಯಲ್ಲಿ ಮೂವತ್ತು ಸಾವಿರ ಮನೆಗಳು ಕಟ್ಕೊಡ್ತಾರಂತೆ ಈ ಕಾಂಗ್ರೆಸ್ ಇದರಿಂದ.
ಆದರೆ ಭಾಳ ಜನರಿಗೆ ಭಾಳ ಸಹಾಯ. ಆದರೂ ಮನೆ ಸಿಕ್ಕಿದ್ರೆ ಭಾಳ ಸಂತೋಷ. ಆ ಸಂತೋಷ ನೋಡಿಕೊಂಡು ಭಾಳ ಜನ ಇಲ್ಲಿ ಬಂದಿದ್ದಾರೆ ಈ ಮೀಟಿಂಗ್ನ ನೋಡೋಕ್ಕೆ. ನಮಗೂ ಏನಾದರೂ ಏನಾದರೂ ಈ ಥರ ಒಳ್ಳೆ ಮನೆಗಳು ಸಿಗತ್ತಾ, ನಾವು ಇಲ್ಲಿ ಭಾಗಿಯಾಗ್ತೀವ, ಇಲ್ಲಿ ನಮಗೆ ಮನೆ ಸಿಗತ್ತಾ ಅನ್ನೋದು ಒಂದು ಆತಂಕದಲ್ಲಿ, ಒಂದು ಆಸೆದಲ್ಲಿ ಎಲ್ಲ ಬಂದಿದ್ದಾರೆ. ಆ ಥರ ನಾವು ಬಂದಿದ್ದೀವಿ ನೋಡೋಣ ಅಂತ. ನೀವು ನೋಡ್ತಾ ಇರೋದು ಇದೇ ಮನೆ, ಇದು ಅಪಾರ್ಟ್ಮೆಂಟು, ಮಿನಿ ಅಪಾರ್ಟ್ಮೆಂಟ್ ಇದು. ಮೂರು ನಾಲ್ಕು ಫ್ಲೋರ್ ಇದೆ. ಲೆಕ್ಕಕ್ಕೆ ಗ್ರೌಂಡ್ ಫ್ಲೋರ್ ಸೇರಿ ತ್ರೀ ಮೂರು ಫ್ಲೋರ್ ಇದೆ, ಕೆಳಗೆ ಸೇರಿ ನಾಲ್ಕು ಫ್ಲೋರ್ ಇದೆ ಲೆಕ್ಕಕ್ಕೆ ಮನೆ ಇದು. ಇವಾಗ ಉದ್ಘಾಟನೆ ಮಾಡ್ತವ್ರೆ. ನಮಗೆ ಪರ್ಮಿಷನ್ ಇಲ್ಲ ಒಳಗೆ ಹೋಗೋಕ್ಕೆ, ಇದ್ರ ಆಚೆ ನಿಂತು ನೋಡ್ಬೋದು. ನಮಗೆ ಪಬ್ಲಿಕ್ಗೆ ಪರ್ಮಿಷನ್ ಇಲ್ಲ, ನಾನು ಪಬ್ಲಿಕ್ ಅಲ್ವಾ, ಪಬ್ಲಿಕ್ಗೆ ಪರ್ಮಿಷನ್ ಇಲ್ಲ. ಅದರಿಂದ ನಾವು ಆಚೆ ನಿಂತು ಏನೇನು ಹೆಂಗೆ ಮನೆ ಇದೆ ಅಂತ ನೋಡಿ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀವಿ. ಯಾಕಂದ್ರೆ ನೀವು ತಿಳ್ಕೊಳ್ಬೇಕು, ನೀವು ನೋಡಬೇಕಂತ. ತುಂಬ ಜನ ನೋಡೋಕ್ಕಾಗಲ್ಲ, ತುಂಬ ಜನ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಭಾಳ ದೂರ. ಆದ್ದರಿಂದ ಯೂಟ್ಯೂಬ್ ಚಾನಲಿಂದ ನೀವು ನೋಡಿ ಏನೋ ಒಂದು ಸಂತೋಷ ಪಡ್ತೀರ ಅನ್ನೋದಕ್ಕಾಗಿ ನಾವು ಇದನ್ನು ವೀಡಿಯೋ ಮಾಡ್ತಾಯಿದ್ದೀವಿ. ನೀವು ನೋಡ್ತಾ ಇರೋದು Travel with Purushothaman YouTube channel. Subscriber ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಮುಂದಕ್ಕೆ ನೋಡೋಣ.
ಇಲ್ಲಿ ತುಂಬ ಜನರು ಬಂದಿದ್ದರು. ಬೆಳಗ್ಗೆ ನಾಷ್ಟ ಮಾಡ್ತಿದ್ದೆ, ಅದು ಇದು ಹೆಂಗೋ ಬಂದರು. ಎಲ್ಲ ಬಂದು ಕೆಲವೊಬ್ಬರಿಗೆ ನಾಷ್ಟ ಸಿಕ್ತು. ಆಮೇಲೆ ಇದನ್ನು ಕೊಡಬೇಡಿ ಅಂತ ಹೇಳ್ಬಿಟ್ರು, ಕೊಡೋಕ್ಕಾಗಿಲ್ಲ, ಬಡ್ಸೋಕ್ಕಾಗಿಲ್ಲ. ತುಂಬ ಜನರು ಬಂದು ಬೆಳಗ್ಗೆಯಿಂದ ಕಾಯ್ದು ನಿಂತು ನಿಂತು ಒಂದು ಎರಡು ಗಂಟೆಗೆ ಅವ್ರಿಗೆಲ್ಲ ಅನ್ನ ಸಿಕ್ತು. ಯಾಕಂದರೆ ನಿಂತವರೆಲ್ಲ ಜನರು ನಿಂತು ಜಗಳ ಮಾಡಿ ಹೋರಾಟ ಮಾಡಿ ಇಲ್ಲಿ ಅನ್ನಕ್ಕೆ ಓಡಾಟ ಹೋರಾಟ ಮಾಡಿ ಭಾಳ ಕಷ್ಟಪಟ್ಟು ಆಮೇಲೆ ಒಂದು ಎರಡು ಗಂಟೆ ಮೇಲೆ ಇವ್ರಿಗೆಲ್ಲ ಅನ್ನ ಸಿಕ್ತು. ಇವಾಗ ಈ ನಿಂತಿರೋ ಜನರೆಲ್ಲ ಅನ್ನಕ್ಕಾಗಿಯೇ ನಿಂತಿದ್ದಾರೆ, ನಿಂತು ಕಾಯ್ದಾಡ್ತವ್ರೆ, ಅನ್ನ ಕೊಡ್ತಾರೋ ಕೊಡ್ತಾರೋ ಅಂತ. ಆದರೆ ಇನ್ನೂ ಕೊಡಲಿಲ್ಲ, ಇನ್ನೂ ಬಡಿಸ್ಲಿಲ್ಲ. ಯಾಕಂದರೆ ಅವ್ರಿಗೆ ಆರ್ಡ್ರ್ ಆಗಿಲ್ಲ. ಈ ಆರ್ಡ್ರಿಗಾಗಿ ನಿಂತು ಎಲ್ಲ ಜನರೆಲ್ಲ ತುಂಬ ಹೋರಾಟ ಮಾಡ್ತವ್ರೆ. ಯಾಕಂದರೆ ಅಕ್ಕಪಕ್ಕ ಯಾವುದು ಹೋಟೆಲ್ಗಳಿಲ್ಲ, ಭಾಳ ದೂರ, ಇಲ್ಲಿ ಏನು ಸಿಗ್ತಾಯಿಲ್ಲ ತಿನ್ನೋಕ್ಕೆ ಮಾಡೋಕ್ಕೆ, ಹೋಗಕ್ಕೆ ಬರೋಕ್ಕೆಲ್ಲ ಯಾವುದು ಏನು ಸಿಗ್ತಾಯಿಲ್ಲ ಇಲ್ಲಿಗೆ, ಭಾಳ ಕಷ್ಟ ಇಲ್ಲಿಗೆ. ಆ ಕಷ್ಟನ ನಂಬ್ಕೊಂಡು ಇಲ್ಲಿ ಬಂದಿದ್ದಾರೆ, ಆದರೂ ಇಲ್ಲಿ ಅನ್ನ ಆಗ್ತಾಯಿಲ್ಲ, ಅವ್ರಿಗೆ ಆರ್ಡ್ರ್ ಆಗಿಲ್ಲ. ಅದರಿಂದ ತುಂಬ ಜನ ಕಾಯ್ಕೊಂಡು ತುಂಬ ಕಷ್ಟಪಟ್ಕೊಂಡು ತುಂಬ ಜನರು ನಿಂತ್ಕೊಂಡು ಜಗಳ ಮಾಡಿಕೊಂಡು ಅಲ್ಲಲ್ಲಿ ನಿಂತವ್ರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವರೆಲ್ಲ ತುಂಬ ಎಲ್ಲೆಲ್ಲಿ ಬಂದಿದ್ದಾರೋ ಗೊತ್ತಿಲ್ಲ, ಎಲ್ಲೆಲ್ಲಿಂದ ಬಂದಿದ್ದಾರೋ ಏನೇನೋ ಹೆಂಗೆ ಕತೆಗಳು ಅಂತ ಯಾವುದು ಗೊತ್ತಿಲ್ಲ. ಆದರೂ ಎಲ್ಲ ನಿಂತವ್ರೆ ಅನ್ನ ಸಿಗತ್ತೆ ಅಂತ. ಇವರೆಲ್ಲ ನಿಂತಿರಲ್ಲ, ಎರಡು ಅವರು ಮೂರು ಅವರು ಕಾಯ್ಕೊಂಡು ನಿಂತಿದ್ದಾರೆ. ಇವಾಗ ಸದ್ಯಕ್ಕೆ ಯಾವುದು ಅನ್ನಗಳು ಸಿಗಲಿಲ್ಲ, ಎಲ್ಲ ಕಾಯ್ದು ತಗೊಳ್ಳೋಣ ಅಂತ ವೆಯ್ಟ್ ಮಾಡಿಕೊಂಡು ನಿಂತಿದ್ದಾರೆ ಎಲ್ಲ.